ವಾವ್.
ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನನ್ನ ಕುಟುಂಬದ ಜೊತೆ ದಾಂಡೇಲಿಗೆ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಪಯಣ ನಿನ್ನೆ ರಾತ್ರಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿ ಶುರುವಾಗಿ ಅಳ್ನಾವರ ಜಂಕ್ಷನ್ಗೆ ಬಂದು ತಲುಪಿದ್ವಿ. ಅಲ್ಲಿನ ಮೇನ್ ಬಸ್ ಸ್ಟಾಪಿಂದ ದಾಂಡೇಲಿಗೆ ಬಸ್ಸನ್ನು ಹಿಡಿದು ಹೊರಟ್ವಿ. 35 ನಿಮಿಷಗಳಲ್ಲಿ ದಾಂಡೇಲಿ ತಲುಪಿದ್ವಿ. ಅಲ್ಲೇ ಲೋಕಲ್ ಆಟೋನ ಕೇಳಿ ನಮ್ಮ ರೆಸಾರ್ಟ್ ಕಡೆಗೆ ನಮ್ಮ ಪಯಣನ ಶುರು ಮಾಡಿದ್ವಿ. ನಾವು ಬುಕ್ ಮಾಡಿದಂಥ ರೆಸಾರ್ಟು 21 ಕಿಲೋಮೀಟರ್ ದಾಂಡೇಲಿಯಿಂದ ಕಾಡಿನ ಮಧ್ಯದಲ್ಲಿತ್ತು. ಕಾಡಿನ ಮಧ್ಯದಲ್ಲಿ ಇಂಥ ರಸ್ತೆ ನೋಡಿ ನನಗಂತೂ ಆಶ್ಚರ್ಯ ಆಗೋಯ್ತು. ಎಷ್ಟು ಚೆನ್ನಾಗಿದೆ ನೋಡ್ರಿ. ಹೀಗೆ ಮಾತಾಡ್ತಾ ಮಳೆ ಬಿಡದೆ ಬರ್ತಾ ಇತ್ತು, ಮೋಡ ಕವಿದಿತ್ತು, ಕಾಡಿನ ಮಧ್ಯದಲ್ಲಿ ನಾವು, ಅದ್ಭುತವಾಗಿತ್ತು. ಮಾತಾಡ್ತಾ ಮಾತಾಡ್ತಾ ನಮ್ಮ ರೆಸಾರ್ಟ್ನ ತಲುಪೇ ಬಿಟ್ವಿ. ಎಂಟ್ರಿ ಫಾರ್ಮ್ಯಾಲಿಟೀಸ್ನೆಲ್ಲ ಮುಗಿಸಿ ಇವಾಗ ನಾನು ನಮ್ಮ ರೂಮ್ ಕಡೆಗೆ ಹೋಗ್ತಾ ಇದ್ದೀನಿ. ರೂಮ್ ಯಾಕೆ ಹಿಂಗಿದೆ ಅನ್ಕೊಂಡ್ರಾ? ವೇಟ್.
2 1. ನಮ್ಮಮ್ಮ ಈಗ ನೀವು ಒಳ್ಳೆ ಹೆಂಗಿದ್ರಿ ಗೊತ್ತಾ?
ರೂಮಿಗೆ ಬಂದು ಮಜಾ ಮಾಡಿ ಫ್ರೆಶ್ ಅಪ್ ಆಗಿದ್ದು ಆಯಿತು. ಈಗ ನಮ್ಮ ಕಾಟೇಜಿಂದ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಗಂಟೆ 1 ಆಗಿತ್ತು. ಹೊಟ್ಟೆ ತುಂಬ ಹಸಿತಿತ್ತು. ಬೇಗ ಬಂದು ತಟ್ಟೆ ತುಂಬ ಊಟ ಹಾಕ್ಕೊಂಡು ಹೊಟ್ಟೆ ತುಂಬ ತಿಂದ್ವಿ. ಊಟ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ನಾ ಹೋಗಿದ್ದು ಪೂಲ್ ಕಡೆಗೆ. ನೋಡ್ರಿ ಹೆಂಗೆ ಜಿಗಿತಿದ್ದಾರೆ ನೀರಿಗೆ. <laughs> ನಾವು ಬಂದಂಥ ಸಮಯದಲ್ಲಿ ಮಳೆ ಹನಿತಿತ್ತು, ಹಾಗಾಗಿ ಪೂಲ್ ಹತ್ರ ಯಾರೂ ಇರಲಿಲ್ಲ. ಒಂದು ರೀತಿಲಿ ಇನ್ಫಿನಿಟಿ ಪೂಲ್ ಪ್ರೈವೇಟ್ ಪೂಲ್ ಆಗೋಗಿತ್ತು. ನಾವಂತೂ ಒಳ್ಳೆ ಫ್ಯಾಮಿಲಿ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡಿದ್ರಿ.
2 ಗಂಟೆ ನೀರೊಳಗಡೆ ಹೆಂಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಸಂಜೆ ರೆಸಾರ್ಟಲ್ಲಿ ಟೀ, ಕಾಫಿ ಹಾಗೂ ತಿಂಡಿಗಳನ್ನ ಸರ್ವ್ ಮಾಡೋಕ್ಕೆ ಶುರು ಮಾಡಿದರು. ಈ ಚಳಿ ಚಳಿ ವೆದರಲ್ಲಿ ಬಿಸಿ ಬಿಸಿ ಕಾಫಿ ಕುಡಿದು ಇಡೀ ರೆಸಾರ್ಟ್ನ ಸುತ್ಕೊಂಡು ಬರೋಣ ಅಂತ ಹೋದ್ವಿ.
ಹಲೋ, ಹಾಂ, ಆಯ್ತನಾ?
ಈ ಸ್ಥಳದಲ್ಲಿ ಕಣ್ಣು ಹಾರಿಸಿದ ಕಡೆ ಎಲ್ಲ ಹಚ್ಚ ಹಸಿರೆ ತುಂಬಿ ತುಳುಕ್ತಾ ಇತ್ತು. ನಿಜ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು ಈ ಪ್ರಾಪರ್ಟಿನ. ಕೆಲವೊಂದು ಔಟ್ಡೋರ್ ಗೇಮ್ಸ್ನ ಇಲ್ಲಿ ಅರೇಂಜ್ ಮಾಡಿದರು. ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ, ಕೆಲವೊಂದು ಹ್ಯಾಪಿ ಮೂಮೆಂಟ್ಸ್ನ ಸ್ಪೆಂಡ್ ಮಾಡ್ತಾ ನಮ್ಮ ಸಂಜೆನ ನಾವು ಇಲ್ಲಿ ಕಳೆದ್ವಿ. ನೋಡ್ತಾ ನೋಡ್ತಾ ಕತ್ಲ ಆಗೇ ಹೋಯಿತು. ನಾಳೆ ವಾಟರ್ ಆ್ಯಕ್ಟಿವಿಟೀಸ್ ಹಾಗೂ ಸೈಟ್ ಸೀಯಿಂಗ್ನ ಬುಕ್ ಮಾಡ್ಕೊಂಡಿದ್ವಿ. ಹಾಗಾಗಿ ಬೇಗ ನಮ್ಮ ಡಿನ್ನರ್ನ ಮುಗಿಸಿ ಇವತ್ತಿನ ಈ ದಿನನ ಇಲ್ಲಿಗೆ ಮುಗಿಸಿದ್ವಿ. ಶುಭೋದಯ. ದಾಂಡೇಲಿಲಿ ಇವತ್ತು ಡೇ 2.
ಏನಂದ?
शाम 6, 5-6 बजे तक हो जाएगा. ಈಗ ರ್ಯಾಫ್ಟಿಂಗ್ ನೈಲಾನ್ ಹಾಕ್ಕೊಂಡೇ ಹೋಗ್ಬಿಡೋದಲ್ಲ.
ಹಾಂ, ಇಲ್ಲೇ ಡ್ರೆಸ್ ಮಾಡಿ ಹೋಗೋದು.
ಬೆಳಗ್ಗೆ 6:30ಗೆ ಎದ್ದು ಕಾಡು ಒಳಗಡೆ ವಾಕಿಂಗ್ ಬಂದಿದ್ದೀವಿ. ಇವತ್ತು ತುಂಬ ನೋಡೋದಿದೆ, ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ.
Wow.
ಬೆಳಗ್ಗೆ ಬೆಳಗ್ಗೆ ಸರ್ಕಸ್ ಮುಗಿಸಿ, ಬ್ರೇಕ್ಫಾಸ್ಟ್ ಮಾಡಿ ನಾವು ರಿವರ್ ಆ್ಯಕ್ಟಿವಿಟೀಸ್ ಕಡೆಗೆ ತಯಾರಾಗಿ ಹೊರಟ್ವಿ. ಈ ಸ್ಥಳದಲ್ಲಿ ನಾನು ಯಾವುದೇ ರೀತಿಯ ವಿಡಿಯೋ ಶೂಟ್ ಮಾಡಿಲ್ಲ because of safety concern. Water ಆ್ಯಕ್ಟಿವಿಟೀಸ್ನೆಲ್ಲ ಮುಗಿಸಿ ನಾ ಹೋಗಿದ್ದು ದಾಂಡೇಲಿಯಲ್ಲಿ ಒನ್ ಆಫ್ the famous Kali ರಿವರಲ್ಲಿ ಮೊಸಳೆಗಳನ್ನ ನೋಡೋದಕ್ಕೆ. ಇಲ್ಲಿ ಎಂಟ್ರಿ ಟಿಕೆಟ್ 50 ರೂಪಾಯಿ ತೊಗೊಂಡ್ರು. ಆದರೆ ಹೇಳ್ತಿದ್ದೀನಿ, ಮೇಂಟೆನೆನ್ಸ್ ತುಂಬ ಕೆಟ್ಟದಾಗಿತ್ತು. ಪ್ಲಾಸ್ಟಿಕ್ ನೀರೊಳಗೆ ಹಾಗೆ ಇತ್ತು. ಹಾಗೆ ಮೊಸಳೆಗಳು ಒಂದು ಎರಡು ಅಷ್ಟೇ ಕಾಣಿಸಿತ್ತು. ದಾರಿಲಿ ಮಿಕಿ ಮೌಸ್ ಪಾರ್ಕ್ನ ನೋಡಿಕೊಂಡು ರಾತ್ರಿ ಊಟ ಮುಗಿಸಿ ಬೆಂಗಳೂರತ್ತ ನಮ್ಮ ಪಯಣನ ಶುರು ಮಾಡಿದ್ವಿ. ಇದಾಗಿತ್ತು ನನ್ನ ದಾಂಡೇಲಿ ಪ್ರವಾಸದ ಕತೆ. ಮತ್ತೆ ಸಿಗೋಣ ಇನ್ನಷ್ಟು ಹೊಚ್ಚ ಹೊಸ ವಿಡಿಯೋಗಳ ಜೊತೆ.